ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಚ್ಚು ಜೀವ ಪ್ರಾಣ ಏನೋ ಕಾಪಾಡಿದ್ಲು, ಆದರೆ ಜೀವ ಬದಲಿಗೆ ಪ್ರಾಣ ಪ್ರಾಣ ಹೋಗ್ತದೆ. ಏನಪ್ಪ ಇದು, ಮಾಡಿದ್ದು ಮಹಾರಾಯ ಅನ್ನೋ ಹಾಗೆ ಆಗೋಯ್ತಾ? ಅವರೇ ತೋಡಿದ ಹಳ್ಳಕ್ಕೆ ಅವರೇ ಬಿದ್ದುಬಿಟ್ರ? ಏನಾಯಿತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮಾಡಿ. ಇಲ್ಲಿ ರಚ್ಚು ಬೆಳಗ್ಗೆ ಆಗ್ತಿದ್ದಾಗೆ ಜೀವನ ಮಾತಾಡ್ಸೋಕೆ ಹೋಗ್ತಾರೆ. ಬಟ್ ಜೀವ ಮಾತಾಡೋದಿಲ್ಲ, because ಜೀವಾಗೆ ರಚ್ಚು ಬಗ್ಗೆ ತುಂಬ ಕೋಪ ಇದೆ, ತುಂಬ ಬೇಜಾರಿದೆ. ಯಾಕಂದರೆ ಇಲ್ಲಿ ರಚ್ಚು ಆಸ್ತಿನ ಬರೆಯೋದಕ್ಕೆ ಒಪ್ಕೊಳ್ಳಿಲ್ಲ ಅಂತ. ಆದರೆ ಯಾಕೆ ಅರ್ಥ ಮಾಡ್ಕೋತಿಲ್ಲ ಜೀವ ಅಂತ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ರಚ್ಚುಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ, ಅದನ್ನು ಕೂಡ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿರ್ತಾಳೆ ರಚ್ಚು. ಆದರೂ ಕೂಡ ಇಲ್ಲಿ ಜೀವಾಗೆ ಅದು ಯಾವುದು ಕೂಡ ಗೊತ್ತಾಗ್ತಿಲ್ಲ. ಜಸ್ಟ್ ನನ್ನ ಮನೆಯವ್ರಿಗೆ ಆಸ್ತಿ ಬರ್ದು ಕೊಟ್ಬಿಟ್ಬೇಕಿತ್ತು ಅನ್ನೋದು ಅಷ್ಟೇ ಜೀವ ತಲೆಯಲ್ಲಿ ಓಡ್ತಿರೋದು. ಅದೇ ಕಾರಣಕ್ಕೆ ಜೀವ ರಚ್ಚು ಮೇಲೆ ತುಂಬ ಅಂದರೆ ತುಂಬ ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದ್ರ ನಡುವೆ ಅಪ್ಪ ಅಮ್ಮ ಜಗಳ ಮಾಡ್ಕೋತಿದ್ದಾರೆ. ಇದು ನೋಡೋಕ್ಕಾಗ್ತಿಲ್ಲ ಮಗುಗೆ. ಮಗು ಪುಟ ಮಗು ಕೂಡ ಇಲ್ಲಿ ಎಚ್ಚರ ಆಗಿದೆ. ಮಗು ನೋಡದೆ ಇದರಿಂದ ಬೇಜಾರು ಮಾಡ್ಕೋತದೆ. ಬಟ್ ರಚ್ಚು ಜೀವಾಗೆ ಇದು ಅರ್ಥ ಆಗ್ತಿಲ್ಲ. ಇಲ್ಲಿ ರಚ್ಚು ಜೀವಾಗೆ ತಿಂಡಿ ಮಾಡ್ಕೊಡ್ತೀನಿ, ಸ್ನಾನ ಮಾಡ್ಕೊಂಡು ಬನ್ನಿ ಅಂದಾಗ ಜೀವ ಬೇಜಾರು ಮಾಡ್ಕೊಂಡು ನಂಗೆ ಯಾವುದೇ ತಿಂಡಿ ಬೇಡ ಅಂತ ಇಲ್ಲಿ ಹೋಗ್ಬಿಡ್ತಾರೆ. ಅಮ್ಮ ಕೂಡ ಹೋಗ್ತಾರೆ. ಇದನ್ನು ನೋಡಿದ್ದೆ ಇಲ್ಲಿ ಮಗು ಅಪ್ಪ ಅಮ್ಮ ತುಂಬ ಜಗಳ ಮಾಡ್ಕೋತಿದ್ದಾರೆ. ಇಲ್ಲ ಅಪ್ಪ ಅಮ್ಮ ಇದೇ ರೀತಿ ಆದರೆ ಮಾತು ಬಿಟ್ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ಅವರಿಬ್ರು ಚೆನ್ನಾಗಿರ್ಬೇಕು, ನಾನು ಬಾಲು ಮಾಮ ಜೊತೆ ಸೇರ್ಕೊಂಡು ಇವರಿಬ್ಬರನ್ನ ಒಂದು ಮಾಡಬೇಕು ಅಂತ ಅನ್ಕೊಳ್ಳುತ್ತೆ. ಅದಕ್ಕೆ ಸರಿಯಾಗಿ ಬಾಲು ಮಾಮ ಕೂಡ ಅಲ್ಲಿಗೆ ಬರ್ತಾರೆ. ಬಾಲು ಮಾಮ ಬಂದಿದ್ದೆ, ನಿನ್ನ ಪುಟ್ಟ ನಿನ್ನ ನಾನು ರೆಡಿ ಮಾಡ್ತೀನಿ ಬಾ ಅಂತ ಅನ್ಕೊಂಡು ಕೆಳಗಡೆ ಬರ್ತಿದ್ದಾಗೆ ಇಲ್ಲಿ ಆಲ್ರೆಡಿ ಅವರ ಪ್ರೀತಿಯ ಹುಡುಗಿ ಮತ್ತು ನಮ್ಮ ಮುದ್ದು ಮುದ್ದು ಡುಮ್ಮು ಮನೆಗೆ ಬಂದಿದ್ದಾರೆ. ಮನೆಗೆ ಬಂದಿದ್ದೆ ಇಲ್ಲಿ ನಾನು ಈ ಮನೆ ಕೃಷ್ಣ ಓನರ್ ಇದ್ದಾರಲ್ವ, ಅವನ ಫ್ರೆಂಡ್ ಅಂತ ಮಗು ಹೇಳ್ತಿದ್ರೆ, ಇತ್ತ ಕಡೆ ಬಾಲ ಇದ್ದಾರಲ್ವ ಅವ್ರ ಗರ್ಲ್ ಫ್ರೆಂಡ್ ಆಡು ಅಂತ ಹೇಳ್ತಿದ್ದಾರೆ. ನೀವು ಯಾರು ಇಲ್ಲಿ, ಹೋ ನಿಮಗೆ ಯಾವುದೇ ರೀತಿ ಬೆಲೆ ಇಲ್ಲ, ನಿಮಗೆಲ್ಲ ನಾವು ಏನು ಹೇಳಬೇಕು ಅಂತ ಹೇಳಿ ಇಲ್ಲಿ ಕಪಿಲ ಅಮ್ಮನಿಗೆ ಬೆಲೆನೇ ಇಲ್ದಾಗೆ ಮಾಡಿಬಿಡ್ತಾರೆ. ಅಷ್ಟರಲ್ಲಿ ಇಲ್ಲಿ ಬಾಲು ಬಂದಿದ್ದೆ ತನ್ನ ಹುಡುಗಿಯನ್ನ ನೋಡಿ ಫಿದಾ ಹಾಗೆ ಹಾಗೆ ಕಣ್ಣಲ್ಲಿ ತುಂಬಿಕೊಂಡು ಹಾಗೆ ಫುಲ್ ಫಿದಾ ಆಗಿದ್ದೆ, ಕಣ್ ಕಣ್ಣ ಸಲಿಗೆ ಅಂತಾನೆ ಇಬ್ಬರು ಕೂಡ ತಮ್ಮದೇ ಲೋಕಕ್ಕೆ ಜಾರಿ ಹೋಗ್ತಿದ್ದಾರೆ. ತದನಂತರ ಅಲ್ಲಿ ಕಪಿಲಮ್ಮ ತುಂಬ ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ದೇವಿ ಅಮ್ಮನ ಜೊತೆ ಮಾತಾಡ್ತಿದ್ದಾರೆ. ಇಲ್ಲಿ ನಮ್ಮ ಮನೇಲಿ ನಮಗೆ ಬೆಲೆ ಇಲ್ದಾಗ ಆಗ್ಬಿಟ್ಟಿದೆ, ಯಾರೋ ಬಂದಿದ್ದಾರೆ ಆ ಕೃಷ್ಣನ್ ಫ್ರೆಂಡು ಮತ್ತು ಆ ಬಾಲ್ ಲವ್ವರ್ ಅಂತ, ನಮಗೆ ಬೆಲೆ ಇಲ್ಲ, ನಾವು ಈ ಮನೇಲಿ ಇರೋದೇ ಅವರ ಒಂದು ಕೃಪಾ ಕಟಾಕ್ಷದಿಂದ ಅಂತೆಲ್ಲ ಮಾತಾಡ್ತಾರೆ. ನಿಜವಾಗ್ಲೂ ನನಗೆ ಎಷ್ಟು ಕೋಪ ಬಂತು ಗೊತ್ತಾ, ಈ ಮನೇಲಿ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ ನಮಗೆ, ಇದಕ್ಕೆಲ್ಲ ಕಾರಣ ರಚ್ಚು. ಆ ರಚ್ಚು ಕತೆನ ಮುಗಿಸ್ಬಿಡ್ಬೇಕು, ನಾನು ಎಷ್ಟು ಕೋಪ ಬರ್ತದೆ ಗೊತ್ತಾ ಅಂದಾಗ, ಏನು ರಚ್ಚು ಕತೆ ಯಾಕೆ ಮುಗಿಸ್ಬೇಕು ನೀನು ಅಂತ ಕೇಳ್ತಿದ್ದಾರೆ ಇಲ್ಲಿ ದೇವಿ ಅಮ್ಮ. ಯಾಕೆ ಅಂದರೆ ಅವಳೇ ತಾನೇ ಗಾರ್ಡಿಯನು, ಅವಳಿಂದಾನೆ ತಾನೇ ಅವಳ ಕತೆ ಮುಗಿಸ್ಬಿಟ್ರೆ ಆಮೇಲೆ ಜೀವಂಗೆ ಗಾರ್ಡಿಯನ್ ಪಟ್ಟ ಬಂದ್ಬಿಡುತ್ತೆ ಅಂದಾಗ ಎಲ್ಲಿ ಬರುತ್ತೆ, ಅವನಿಗೆ ಪಟ್ಟ ಬಂದ್ಬಿಟ್ರೆ ಅವನ ಆಸ್ತಿ ಕೊಡೋಕೆ ಒಪ್ಕೋತಾನೆ ಅಂತ ಹೇಳಿ ದೇವಿ ಅಮ್ಮ ಹೇಳಿದಾಗ ಖಂಡಿತ ಆಸ್ತಿ ಕೊಟ್ಟೆ ಕೊಡ್ತಾನೆ, ಯಾಕೆ ಕೊಡೋದಿಲ್ಲ, ಅವನು ಆಲ್ರೆಡಿ ಕೊಡ್ತೀನಿ ಅಂತ ಹೇಳಿದ್ದ ಆಯ್ತಲ್ವಾ ಅಂತ ಕೂಡ ಹೇಳ್ತಿದ್ದಾರೆ. ನೀನು ಅನ್ಕೊಂಡಾಗ ಏನೂ ಆಗೋದಿಲ್ಲ ಅಂತ ಹೇಳಿ ದೇವಿ ಅಮ್ಮ ಹೇಳ್ತಿರ್ತಾರೆ. ಇಲ್ಲ ರಚ್ಚು ಕತೆನ ಮುಗಿಸ್ಬಿಡ್ಬೇಕು ನಾನು, ಹೇಗಾದರೂ ಮಾಡಿ ನೀವು ಅದಕ್ಕೆ ಹೆಲ್ಪ್ ಮಾಡಬೇಕು ಅಂತ ಕೇಳ್ತಿದ್ದಾರೆ ಇಲ್ಲಿ ಕಪಿಲಮ್ಮ. ಏನು ಎಲ್ಲದಕ್ಕೂ ಕೂಡ ಬಂದು ನನ್ನೇ ಅಂತ ಕೇಳ್ತೀಯಲ್ಲ, ನಿನ್ಗೇನು ಮಾಡೋಕ್ಕಾಗಲ್ವಾ, ನನಗೂ ಕೂಡ ಸಾಕಾಗೋಗಿದೆ ಅಂತ ದೇವಿಯಮ್ಮ ಹೇಳ್ತಿರ್ತಾರೆ.
ಇಲ್ಲೇ ರಚನಾ ಕಥೆಯನ್ನ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ರಚನಾನೇ ಅಲ್ಲಿಗೆ ಬರ್ತಾಳೆ. ಬರ್ತಿದ್ದಾಗ ಇಲ್ಲಿ ರಚ್ಚು ನೋಡಿದ ನಿಜವಾಗ್ಲೂ ಹಾಗೆ ಸೈಲೆಂಟ್ ಆಗಿಬಿಡ್ತಾರೆ ಕಪಿಲ. ಮಾತ ಕಡೆ ವಜ್ರೇಶ್ವರಿ ಅವರು ತೇಜನ ಕರೀತಾರೆ. ತೇಜ ಕರೆಯೋಕ್ಕೂ ಮುನ್ನ ಅವರ ಮಗಳು ನಿಧಿಯನ್ನ ಕರೀತಾರೆ. ನಿಧಿಯನ್ನ ಕರೆದಿದೆ ಮನೋಹರ್ಗೆ ಮಗಳು ಅನ್ನೋ ವಿಷಯ ಗೊತ್ತಾಗಿದ್ರು ಕೂಡ ಅಲ್ಲಿ ಏನಾಯ್ತು ಏನು ಅವತ್ತು ಅಂತ ಕೇಳ್ತಾರೆ. ಅದು ಏನಾಯ್ತು ಅಂದ್ರೆ ಅವತ್ತು ದೊಡ್ಡಪ್ಪ ರಚನಾ ಅಕ್ಕಂಗೆ ಎಲ್ಲ ವಿಷಯ ಹೇಳಿದ್ರು. ಅವ್ರು ಅನ್ಕೊಂಡಿದ್ರು ನನ್ನನ್ನು ನನ್ನ ಮಗಳು ಒಪ್ಕೋತಾಳೆ ಅಂತ. ಆದ್ರೆ ನಿಜವಾಗ್ಲೂ ಅಕ್ಕ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡ್ಲು, ನೀವು ಬೇಜವಾಬ್ದಾರಿ ತಂದೆ ಅಂತ ಬೈದು ಕಳಿಸ್ಬಿಟ್ಲು. ಅದಕ್ಕೆ ದೊಡ್ಡಪ್ಪ ನಾನು ಜವಾಬ್ದಾರಿಯುತ ತಂದೆ ಅನ್ನೋದನ್ನ ನನ್ನ ಮಗಳು ಮುಂದೆ ಸಾಬೀತುಪಡಿಸ್ತೀನಿ ಅಂತ ಹೇಳಿ ದೃಢವಾಗಿ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ತೇಜ ಬರ್ತಾರೆ. ತೇಜಾಗ್ ಬಂದಿದ್ದೆ ಮನೋಹರ್ ಎಲ್ಲಿ ಅಂತ ಹುಡುಕಿ ಅವನನ್ನ ಕರ್ಕೊಂಡ್ ಬಾ ಅಂದಾಗ ನಾನು ಎಲ್ಲಿ ಅಂತ ಹುಡುಕ್ಲಿ, ಎಲ್ಲಿದ್ದಾನೆ ಅಂತ ನನಗೇನು ಗೊತ್ತು ಅದಕ್ಕೆ ಅಂದಾಗ ಯಾಕೆ ಸೋಂಬೇರಿ ಆಗ್ಬಿಟ್ಟಿದೆ, ಮೊದಲೆಲ್ಲ ಮಾಡ್ತಾ ಇರ್ಲಿಲ್ವಾ ಅಂತ ಹೇಳ್ತಿದ್ದಾರೆ. ನೀವೇನು ಅವ್ರು ಮನೆ ಬಿಟ್ಟು ಹೋಗಿದ್ದಾರೆ ಆದ್ರೂ ಕೂಡ ಕರ್ಸ್ಕೊತಿದ್ದೀರಾ ಅಂದಾಗ ನಾನು ಬದಲಾಗಿದ್ದೇನೆ ತೇಜು, ಖಂಡಿತವಾಗ್ಲೂ ಇದೆಲ್ಲ ಕೂಡ ನಂಗೆ ಸಾಕಾಗೋಗಿದೆ ನಿಜವಾಗ್ಲೂ ಕೂಡ. ಅಲ್ಲಿ ರಚನಾಗೆಲ್ಲ ವಿಷಯ ಗೊತ್ತಿದೆ, ಆದರೂ ಕೂಡ ಅವಳು ನಾನು ಏನೂ ಕೂಡ ಪ್ರಶ್ನೆ ಮಾಡಲಿಲ್ಲ. ನಿಜವಾಗ್ಲೂ ಕಾಲ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ ಅಂತ ಕಾಲ್ ಕೂಡ ಮಾಡ್ತಾರೆ. ಕಾಲ್ ಕೂಡ ಪಿಕ್ ಮಾಡ್ತಿಲ್ಲ. ಇದರಿಂದ ವಜ್ರೇಶ್ವರಿಗೆ ತುಂಬ ಕನ್ಫ್ಯೂಷನ್ಸ್ ಆಗಿಬಿಟ್ಟಿದೆ. ಅವಳು ಎದುರುಗಡೆ ಹೋದರೆ ಚೆನ್ನಾಗಿ ಮಾತಾಡ್ತಾಳೆ, ಬಟ್ ಫೋನಿಗೆ ಸಿಗಲ್ಲ ಅಂತ. ಬಟ್ ಅಲ್ಲಿ ಬೇರೆದೇ ನಡೀತಿದೆ. ಅಲ್ಲಿ ರಚನಾ ಮನೆಯಲ್ಲಿ ಬೇಕಾದಷ್ಟು ವಿಷಯಗಳು ನಡೀತಿದೆ. ಹಾಗಾಗಿ ಅವಳು ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋಕೆ ಆಗ್ತಿಲ್ಲ. ಬಟ್ ಆದರೂ ಕೂಡ ಇಲ್ಲಿ ವಜ್ರೇಶ್ವರಿ ತಾನು ತುಂಬ ಬದಲಾಗಿದ್ದೀನಿ ಅನ್ನೋ ರೀತಿ ಡ್ರಾಮಾ ಮಾಡ್ತಿದ್ದಾರೆ. ನನ್ನಿಂದ ಆದ ತಪ್ಪನ್ನು ನಾನೇ ಸರಿಪಡಿಸ್ಬೇಕು, ಅದಕ್ಕೋಸ್ಕರ ಇಲ್ಲಿ ಭಾವ ಮನೋಹರ್ ಅವ್ರನ್ನ ಕರ್ಕೊಂಡು ಬಾ ಅಂತ ತೇಜಾಗ್ ಹೇಳ್ತಾರೆ. ತೇಜಾಗ್ ತುಂಬ ಖುಷಿ ಆಗ್ಬಿಡುತ್ತೆ ಆ ವಿಷಯ ಕೇಳಿ. ತಕ್ಷಣ ಅಲ್ಲಿಂದ ಹೊರಡ್ತಾರೆ. ನಂತರ ಇಲ್ಲಿ ರಚನಾ ಅಡುಗೆ ಮನೆಗೆ ಬರ್ತಾರೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಅವರ ಮನೆ ಅಡುಗೆ ಕೆಲಸದವರು ಅಡುಗೆ ರೆಡಿ ಮಾಡಿಕೊಂಡು ಜೀವ ಅವ್ರಿಗೆ ತಿಂಡಿ ಕೊಡ್ತೀನಿ ಅಂತ ಹೇಳಿ ಹೋಗಿರ್ತಾರೆ. ತಿಂಡಿನ ನೋಡಿದ್ರೆ ಏನೋ ಒಂಥರ ಸ್ಮೆಲ್ ಬರ್ತಿದ್ಯಲ್ಲ ಅಂತ ಅನ್ಕೋತಿರ್ತಾಳೆ ರಚನಾ. ಅದೇ ಟೈಮ್ಗೆ ಸರಿಯಾಗಿ ಕಪಿಲ್ ಅಣ್ಣನ ಹತ್ರ ಹಣ ಅವ್ನ ಕತೆನ ಮುಗಿಸೋದಕ್ಕೆ ಆಲ್ರೆಡಿ ಊಟ ಕೊಟ್ಟು ಕಳ್ಸಾಯ್ತು ಅಂತಾರೆ. ಇತ್ತ ಕಡೆ ರಚನಾಗೆ ಶಾಕ್ ಆಗುತ್ತೆ. ಅತ್ತ ಕಡೆ ಸರ್ವೆಂಟ್ ಹೋಗಿದ್ದೆ, ಜೀವ ಸರ್ ದಯವಿಟ್ಟು ಊಟ ತಗೊಳ್ಳಿ ಮೇಡಮ್ ಅವರು ಹೇಳಿ ಕಳ್ಸಿದ್ರು ಅಂದಾಗ, ಇಲ್ಲ ನನಗೆ ಬೇಡ ಊಟ, ನನಗೆ ಸೇರೋದಿಲ್ಲ ಅಂತಾರೆ. ಇಲ್ಲ ದೇವಿ ಮೇಡಮ್ ಅವರು ಹೇಳಿದ್ದು ದಯವಿಟ್ಟು ಊಟ ಮಾಡ್ಬೇಕಂತ, ಮನೇಲಿ ಯಾರೂ ಕೂಡ ಊಟ ಮಾಡ್ತಿಲ್ವಂತ, ನೀವು ಊಟ ಮಾಡ್ಬೇಕಂತೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಇನ್ನೇನು ಮಾಡೋದು ಅಂತ ಹೇಳಿ ಇಲ್ಲಿ ಊಟವನ್ನು ತಿನ್ನೋಕೆ ಮುಂದಾಗ್ತಾರೆ ಜೀವ. ಅಷ್ಟರಲ್ಲಿ ರಚನಾಗೆ ಗೊತ್ತಾಗಿದೆ, ಅಲ್ಲಿಂದ ಓಡಿ ಜೀವನ ತಡೆಯೋದಕ್ಕೆ ಓಡಿ ಬರ್ತದೆ. ಜೀವ ಊಟ ಮಾಡಬೇಕು ಅಷ್ಟರಲ್ಲಿ ಇಲ್ಲಿ ಬಂದಿದ್ದೆ ತಡೆದ್ಬಿಟ್ಟು ಊಟನೆಲ್ಲ ಚೆಲ್ಬಿಡ್ತಾಳೆ. ಯಾಕೆ ರೀತಿ ಮಾಡಿದ್ರಿ ಅಂತ ಕೇಳ್ತಿದ್ರೆ ಅದರಲ್ಲಿ ಬೆರೆಸಿದ್ದಾರೆ, ದಯವಿಟ್ಟು ಆ ಊಟ ಮಾಡಬೇಡಿ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಅಲ್ಲಿ ಇದ್ದಂಥ ಸರ್ವೆಂಟ್ ತುಂಬಾನೇ ಹೆದರ್ಕೋತಿದ್ದಾರೆ. ಮನೆಯವ್ರು ಎಲ್ಲರೂ ಕೂಡ ಏನಾಯ್ತು ಏನು ಅಂತ ಅಲ್ಲಿಗೆ ಓಡ್ ಬರ್ತಾರೆ. ತದನಂತರ ಇಲ್ಲಿ ಯಾರು ಏನು ಏನು ಹೇಳ್ತಿದ್ರ ರಚನಾ ಅವರೇ ನೀವು ಅಂದಾಗ, ಹೌದು ನಿಜವಾಗ್ಲೂ ಬೆರೆಸಿದ್ದಾರೆ, ನಾನು ತಿಳ್ಕೊಂಡೆ ಇಲ್ಲಿಗೆ ಬಂದಿದ್ದು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಯಾರು ಬೆರೆಸಿದ್ದು ಅಂತ ಕೇಳ್ತಿದ್ದಾಗೆ ಕಪಿಲ್ ಅಂತ ಹೇಳ್ತಾರೆ.
ಇದನ್ನ ಕೇಳಿಸ್ಕೊಂಡೆ ಮನೆಯವ್ರು ಎಲ್ಲರೂ ಕೂಡ ರುಚಿಗೆ ಹೇಳ್ತಿದ್ದಾರೆ, ಏನು ಮಾತಾಡ್ತಿದ್ಯಾ ನೀನು? ಈ ಮನೆಗೆ ಬಂದು ನಾಲ್ಕು ದಿನ ಆಗಲಿಲ್ಲ, ಇಡೀ ಮನೆಯ ಆಸ್ತಿ ಓಡ್ಕೊಂಡೆ, ಈಗ ಮನೆಯವ್ರ ನಡುವೆ ತಂದಿಡಬೇಕು ಅಂತ ಅನ್ಕೊತಿದ್ಯಾ? ನಮ್ಮ ಮನೇಲಿ ಯಾರು ಅಂತವ್ರು ಇಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ದೇವಿಯಮ್ಮ. ತದನಂತರ ಕಪಿಲಮ್ಮ ಬಂದಿದೆ, ಏನು ಅನ್ಕೊಂಡಿದ್ಯಾ ನೀನು? ನನ್ನ ಮಗನ ಬಗ್ಗೆ ಈ ರೀತಿ ಎಲ್ಲ ಮಾತಾಡೋಕೆ ಏನು ಧೈರ್ಯ ನಿನಗೆ, ಹಾಗೆ ಹೀಗೆ ಅಂತಿದ್ರೆ ಈ ಕಡೆ ಕಪಿಲ್ ಕೂಡ ಏನು ಮಾತಾಡ್ತಿದ್ರ ನೀವು, ನಾನು ಯಾಕೆ ಅಂತ ಕೆಲಸ ಮಾಡಲಿ ಹಾಗೆ ಹೀಗೆ ಅಂತ ಜಬರ್ದಸ್ತನ ಹೊಡಿತಿದ್ದಾರೆ. ಅಷ್ಟರಲ್ಲಿ ದೇವಿ ಕೂಡ ಇಲ್ಲ, ಅದಕ್ಕೆ ಖಂಡಿತ ಕಪಿಲ್ಗೆ ಕೋಪ ಇರ್ಬೋದು, ಬಟ್ ಯಾವುದೇ ಕಾರಣಕ್ಕೂ ಇಂಥ ಕೆಲಸ ಮಾಡುವನಲ್ಲ ಅವನು, ನೀವು ತಪ್ಪು ತಿಳ್ಕೊಂಡಿದ್ರಾ ಅಂತ ಅನ್ನಿಸ್ತಿದೆ ಅಂತ ಕೂಡ ಅವಳು ಕೂಡ ಹೇಳ್ತಿದ್ದಾಳೆ. ಬಟ್ ಇಲ್ಲಿ ರಚ್ಚು ಮಾತ್ರ ತನ್ನ ನಿರ್ಧಾರವನ್ನು ಬದಲಾಯಿಸ್ತಿಲ್ಲ. ಅಷ್ಟರಲ್ಲಿ ರಾಣ ಕೂಡ ಅಲ್ಲಿಗೆ ಬರ್ತಾರೆ. ರಾಣ ಕೂಡ ಬಂದಿದೆ, ಏನು ಕಪಿಲ್ ಇಂಥ ಕೆಲಸ ಮಾಡಿದಾನೆ, ಅದು ನನಗೋಸ್ಕರ ಮಾಡಿದಾನೆ ಅನ್ನೋದಲ್ವಾ ನಿಮ್ಮ ಒಪಿನಿಯನು? ಸರಿ ಆಯಿತು ಬಿಡಿ, ಎಲ್ಲವನ್ನ ಕೂಡ ಇಲ್ಲೇ ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿ ಚೆಲ್ಲಿರೋ ಊಟನೇ ಮಾಡೋಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಕಪಿಲ್ ಬೇಡ ಅಂತಿದ್ರು, ನೀನು ಸುಮ್ಮನಿರು ಕಪಿಲ್, ನಿಂಗೆ ಗೊತ್ತಾಗೋದಿಲ್ಲ, ಇದನ್ನೆಲ್ಲ ಮಾಡಿ ತೋರಿಸಿದ್ರೆ ಅಲ್ವಾ ನಾವು ಏನು ಅನ್ನೋದು ಗೊತ್ತಾಗೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಜೀವ ಕೂಡ ಬೇಡ ಅಂದಾಗ, ಇಲ್ಲ ಇಲ್ಲ ಅಣ್ಣ, ನಾನು ಆ ರೀತಿ ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ರೆ ಜೀವನ ಎಂದೂ ಸಾಯಿಸ್ಬಿಡ್ತಿದ್ದೆ, ನಾವಿಬ್ಬರ ನಡುವೆ ಎಷ್ಟೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಅವ್ನು ಯಾವತ್ತಿದ್ರು ನನ್ನ ಅಣ್ಣನೇ ಅಂತ ಹೇಳಿ ಇಲ್ಲಿ ರಾಣ ರಚನಾ ಹತ್ರ ಹೇಳ್ತಾರೆ. ಈಗ ಊಟ ಮಾಡ್ತಾ ಇದ್ದೀನಿ, ಇನ್ನು ಸ್ವಲ್ಪದ್ರಲ್ಲಿ ನನ್ನ ಜೀವ ಹೋಗಬೇಕು, ನನ್ನ ಜೀವ ಹೋಗಿಲ್ಲ ಅಂದರೆ ಖಂಡಿತವಾಗ್ಲೂ ಏನಾಗುತ್ತೆ ಅಂತ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ನನ್ನ ಜೀವ ಏನಾದರೂ ಹೋಗ್ಬಿಟ್ರೆ ನೀವೇನೆ ನನ್ನ ಅಂತ್ಯ ಸಂಸ್ಕಾರನ ಮಾಡಿಬಿಡಿ ಅಂತ ಕೂಡ ತಿಳಿಸ್ತಾರೆ ಇಲ್ಲಿ ರಾಣ. ನಂತರ ಇಲ್ಲಿ ಜೀವ ನಿಜವಾಗ್ಲೂ ಶಾಕ್ ಆಗ್ತಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತಡಿಯೋಕೆ ನೋಡಿದ್ರೂ ಕೂಡ ಇಲ್ಲಿ ರಾಣ ಬಿಡ್ತಿಲ್ಲ. ತದನಂತರ ಊಟ ಮಾಡೋ ಹಾಗತ್ತ. ನಂತರ ಇನ್ನು ಸ್ವಲ್ಪ ಹೊತ್ತು ಆಗ್ತಿದ್ದಾಗೆ ನಿಜವಾಗ್ಲೂ ರಾಣ ಹಾಗೆ ಸಹಿಸೋಕೆ ಆಗ್ತಿಲ್ಲ, ಒದ್ದಾಡ್ತಿದ್ದಾರೆ. ಮನೆಯವರು ಎಲ್ಲರೂ ಕೂಡ ಬೆಚ್ಚ ಬೀಳ್ತಿದ್ದಾರೆ. ಫೈನಲಿ ಹಾಗೆ ಪ್ರಜ್ಞೆ ತಪ್ಪಿ ಕುಸಿದು ಬಿದ್ದೇ ಬಿಟ್ಟರು. ಎಲ್ಲರೂ ಕೂಡ ಕಿರ್ಚ್ತಿದ್ದಾರೆ, ಚೀರ್ತಿದ್ದಾರೆ, ಏನಾಗೋಯ್ತು ಅಂತ. ಫೈನಲಿ ಇಲ್ಲಿ ರಚನಾ ಮತ್ತು ಜೀವ ಕೂಡ ಬೆಚ್ಚ ಬೀಳ್ತಿದ್ದಾರೆ, ಏನಾಯಿತು ಏನು ಅಂತ. ಹಾಗಿದ್ರೆ ಏನಾಗಿರ್ಬೋದು ರಾಣಾಗೆ ಜೀವನೇ ಹೊಟ್ಟೋಗ್ಬಿಡ್ತಾ, ಏನಾಯಿತು ಏನು ಕತೆ ಮುಂದಿನ ವಿಡಿಯೋ ನೋಡಿ.